ನನ್ನ ತಂಗಿ ಇಲ್ದನೆಯ ಹೆಂಗೆ ಒತ್ತು ಮಗು ತುಂಬಿಸ್ಬೇಕು ಅನ್ನೋದೇ ಗೊತ್ತಾಗಿಲ್ಲ ನನಗೆ. ಹೆಂಗಪ್ಪ ಒತ್ತು ತುಂಬಿಸಾನೆ ನಾನು? ಹಾಂ, ನನ್ನ ತಂಗಿ ಇಲ್ದನೆಯ ಈ ಜೀವನನೇ ಸಾಕು ಅನ್ಸ್ಬಿಡದ ನನಗೆ. ಹಾಂ, ಅಯ್ಯೋ ಬಾಸ್ ಸೊಸಿಲ ಬಾ, ಒಂದೇ ಒಂದ್ಸಲ ನಿನ್ನ ಮುಖ ನೋಡ್ಕೊಬಿಡ್ತೀನಿ, ಒಂದೇ ಒಂದ್ಸಲ ಬಾ. ನೀನು ಇಲ್ದನೆ ನನಗೆ ಯಾಕೋ ಇರಕ್ಕಾಯ್ತಾ ಇಲ್ಲ ಬವ್ವ. ಬಾ, ನಾನಾರು ಹೋಗ್ಬೇಡ್ದ? ಭಗವಂತ ನಿನ್ನ ಬದಲು ನನ್ನಾರು ಕರ್ಕೊಂಡಿದ್ರೆ ಖುಷಿ ಖುಷಿಯಿಂದ ನಾರು ಹೋಗಿವ್ನಿ. ಇನ್ನೂ ವಯಸ್ಸು ಚಿಕ್ಕದು, ನಿನ್ನ ಕರ್ಕೊಬಿಟ್ನಲ್ಲ ಭಗವಂತ. ಹಾಂ, ನೀನು ಇಲ್ದನೆಯ ನನಗೆ ಒತ್ತೇ ಆಯ್ತಾ ಇಲ್ಲ. ಹ್ಞೂ, ನೀನು ಇಲ್ದನೆಯ ಅಯ್ಯೋ ಯಾರಿಗೆ ಹೇಳ್ಕೊಳ್ಳೆ ನನ್ನ ಕಷ್ಟವ. ನಿನ್ನ ಮಗಳು ಬೇರೆ ಹತ್ಕೊಂಡು ನಿನ್ನ ಗಂಡಂದು ಮುರಿದೋಗಿರೋ ಮನೆಗೆ ಹೋಗವಳೆ. ಬರ್ತೀನಿ ತಾಳು, ಅಲ್ಲಿಗೆ ಹೋಗ್ಬಿಟ್ಟು ಅಮ್ಮನ ಸಮಾಧಿ ತಕ ಹೋಗಿದ್ದು ಬರ್ತೀನಿ ನೋಡ್ಕೊಂಡು ಅನ್ಕೊಂಡು ಹೋಗವಳೆ. ಹಾಂ, ನಿನ್ನ ಮಗಳು ಅಲ್ಲ, ನಿನ್ನ ಗಂಡ, ನಿನ್ನ ಗಂಡನಿಗೆ ಏನು ಕಡಿಮೆ ಆದದು? ಕಿರಿ ಅಡ್ತಿ ಅವಳೆ ಮಗಳ ಅವಳೆ ಮಾಡಿಸ್ಕೊಂಡು ಹುಣ್ತಾನೆ. ನನ್ನ ಮಗಳು ನಂದಿನಿಗೆ ಅನ್ಯಾಯ ಮಾಡ್ಬಿಟ್ಟು ಹೊಂಟೋದಲ್ಲ ಮೀ. ನೇ ಮಗ ಸುಶೀಲಾ, ಯಾಕನೆ ಒಂದೇ ಒಂದ್ಸಲ ನೋಡ್ಕೊತೀನಿ ಕನ್ನೆ ಮಗ. ಅಕ್ಕ ಯಾವಾಗ ಬಂದಕ್ಕ? ಏಯ್ ಯಾರಮ್ಮ ನೀನು? ಅಕ್ಕ ನಾನು ಕನಕ. ಏ ಸೊಸಿಲ, ಏಯ್ ಅದೇನ್ ಮಾತಾಡ್ತಿದ್ದೀನಿ ನೀನು? ಮೊದಲು ನೀನು ಅಲ್ಲಿ ಮುಚ್ಚು, ಕಡ್ದೋಗು ನೀನು ಮೊದಲು. ಏನೇನೋ ಕಾಣ್ತಾ ಕೂತದಲ್ಲ ನನಗೆ. ಅಲ್ಲ ಸತ್ತಿರೋಳು, ಅಯ್ಯೋ ಮನೇಲಿ ನೋಡ್ರಿ ಯಾರು ಇಲ್ಲ, ನಾನು ಏನ್ ಮಾಡನೆ? ಅದು ಬೇರೆ ನನ್ನ ಮುಂದೆನೆ ಬಂದು ನಿಂತವಳೆ, ನಂದಿನಿ ಇಲ್ಲ ಏನೂ ಇಲ್ಲ. ಅಕ್ಕ ನೀ ತಾನೇ ಹಂಗ ಅಂತಿದ್ದು, ಒಂದೇ ಒಂದ್ಸಲ ನೋಡ್ಕತೀನಿ ಒಂದೇ ಒಂದ್ಸಲ ನೋಡ್ಕತೀನಿ ಅಂತ ಹರ್ಚ್ತಾ ಕೂತಿದ್ದಿ, ಬಂದ್ರೆ ಹೋಗು ಹೋಗು ಅಂತ ಕೂತಿದ್ಯಲ್ಲ, ಯಾಕಕ್ಕ ಏನಾಯ್ತು? ಅದು ಯಾಕಂಗ್ ಕೂತಿದ್ದೀರಿ? ಅಲ್ಲ ನನ್ನ ತಕೋ ಹೋಗಿ ಅಲ್ಲಿ ಬೇಯಿಸ್ತಾ ಕೂತಿದ್ದೀರಲ್ಲ. ಅಯ್ಯೋ ಮುಂಡೆದ ಏನೇನೋ ಮಾತಾಡ್ತಾ ಕೂತದಲ್ಲ, ನಾನೆಲ್ಲ ದುಃಖ ತಡಿನಾರ್ದೆ ಬಾ ಒಂದ್ಸಲ ನೋಡ್ಕತೀನಿ ಅಂತೆ, ಅದಕ್ಕೆ ಬಂದ್ಬಿಟ್ಟು ಹಿಂಸೆ ಕೊಡೋದ. ಏ ಮಗ, ಅಕ್ಕಪಕ್ಕದಲ್ಲಿ ಯಾರು ಗೊತ್ತಿಲ್ಲ ನನಗೆ. ಅಕ್ಕ ನಿಂತ್ಕೋ, ಎಲ್ಲಿಗೆ ಹೋಯ್ತೈತಿ? ಇಲ್ಲಿಗೆ ಹೆಂಗ್ ಬಂದೆ? ಅಲ್ಲಿದ್ದಲ್ಲ ಯಾರ್ಕ ಬಂದೆ? ಏ ಅನ್ಕೊಂಡ ನಡ್ಕ ಬಂದೆ ಕನಕ. ಏ ನಿನ್ನ ಯಾರಲ್ಲಿ ಕರ್ದವ್ರು ಹೋಗು. ಅಲ್ಲ ಕನಕ, ಅದು ಯಾಕಂಗ ಆಡ್ತಿದ್ದಿ ನೀನು? ನನ್ನಡಿಯ ಬೋಗ್ಯಾಕ್ ಮಾಡ್ಕೊಟ್ಟಿರ ಮನೆ, ನನ್ನ ಇರ್ಬೇಡ ಅಂತಿದ್ಯಲ್ಲ. ಏ ಸುಮ್ಮನೆ ನಂದಿನಿ ಎಲ್ಲೋದು ಹೇಳು. ಮ್, ನಂದಿನಿ ನೋಡಂಗಾಗದೆ ಅಲ್ಲ, ಅಷ್ಟು ಖುಷಿಯಾಗಿ ಬಂದೀನಿ ನಂದಿನಿ ನೋಡದ ಅಂತ. ನಂದಿನಿ ಮನೇಲಿದ್ದವಳು ಹೆಂಗೋದೆ ನಾನು ಸ್ಮಶಾನಕ್ಕೆ? ಯಾರು ಕರ್ಕೋಗಾಕಿದ್ದು? ಸಿಕ್ಕಿದ್ರೆ ಮಾತ್ರ ಅವ್ರನ್ನ ಹುಟ್ನಿಲ್ಲ ಅನ್ಸ್ಬಿಡ್ತೀನಿ. ಸೊಸಿಲುಂಗೆ ಜೀವದ ಮೇಲೆ ಭಾರಿ ಆಸೆ. ಇವಳು ನೋಡಿದ್ರೆ ಹೆಂಗೆ ಬಂದು ನಿಂತವಳಲ್ಲ, ನನಗೆ ಗೊತ್ತು ಅವಳ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ ಕತೆ. ಅವಳಿಗೆ ಬದುಕೋದು ಬಾಳೋದು ಅಂದ್ರೆ ಭಾರಿ ಆಸೆ. ಆಮೇಲೆ ಈಗಲೇ ಸಾಯಕ್ಕೆ ಅವಳಿಗೆ ಇಷ್ಟ ಇತ್ತಿಲ್ವಲ್ಲ, ಏನು ಇತ್ತಿಲ್ವಲ್ಲ. ಇವಳೆಯ ಇವಳೆ ಈ ಮೊದ್ಲಿಗೆ ಹೆಂಗೆ ಹೋಗೋಣ, ಹೆಂಗೆ ತಪ್ಪಿಸ್ಕೊಳ್ಳೋನೆ? ಸಂಜೆ ಹೊತ್ತ ಬೇರೆ ಆಯ್ತಾ ಕೂತದಿನ, ಸ್ವಲ್ಪ ಹೊತ್ತಾಗ್ಬಿಟ್ರೆ ರಾತ್ರಿ ಆಗೋಯ್ತದೆ. ಇಲ್ಲಿ ಬೇರೆ ನಾನು ಇಲ್ಲಿ ಒಬ್ಳೆ ಇವನಿ. ನಂದಿನಿ ಇಷ್ಟಕ್ಕೆ ಬರ್ಬೇಕಾಯ್ತು, ಅವಳು ಬರ್ನಿಲ್ಲ. ಕರೆದ್ಲು ನಾನು ಆ ಮನೆಗೆ ಅವಳುಗಳು ಎಲ್ಲವ ಬಲೆ ಕಟ್ಕೊ ಕೂತದೆ. ಇದೇನೋ ಅವಳ ನೈಸ್ನೆಲ್ಲ ಅಚ್ಚುಕಟ್ಟಾಗಿ ಇಲ್ಲೇ ಇರ್ಬೋದು ಅಂತ ಉಳ್ಕೊಂಡ್ರೆ ಇದು ಹೂವು ಬೇರೆ ಬಂದ್ಬಿಟ್ಟದಲ್ಲ.
ಅಯ್ಯೋ, ನನ್ನ ಫೋನ್ ಎತ್ತಾಗಿಟ್ಬಿಟ್ನಲ್ಲ. ನಾವೇನನ್ಗಾರು ಫೋನ್ ಮಾಡ್ತೀನಿ. ಏ, ದೂರ ಚಿಕ್ಕ. ಅಲ್ಲ ಕನಕ, ಯಾಕಂಗ ಆಡ್ತಿದ್ದಿ ನೀನು? ಏಯ್, ಆಗ್ಲೇ ನಟ್ಟಿಗೆ ಬಾ ಬಾ ಅಂತ ಕರೆದ್ರು ಬತ್ತಿತ್ತಿಲ್ಲ, ಈಗೇನೋ ಹೇಳ್ದನೆ ಕೇಳ್ದನೆ ಬಂದ್ಬಿಟ್ಟಿದ್ದಿ. ಅಲ್ಲ, ನನ್ನ ಫೋಟೋಕ್ಕೆಲ್ಲ ಯಾಕಂಗ ಹೂ ಮಡ್ಸ್ಕೊ ಕೂತಿದ್ದೀರಿ? ಯಾರು ಹೇಳಿದೆ ನನ್ನ ಸ್ಮಶಾನ ತಕೋಗ ಹಾಕಿದ್ದು? ಅಲ್ಲ, ಏ, ಯಾರು ಹೋಗ್ತಾರೆ? ನಿನ್ಗೆ ಏನ್ ಬೇಕೀಗ? ನನ್ಗೇನಕ್ಕ, ನನ್ಗೆ ಏನು ಬೇಡ ಕನಕ. ಏ ನಂದಿನಿ ಅಲ್ಲ, ನವೀನ್ ಎಲ್ಲ ಎಲ್ಲೋದ್ರು? ಅಲ್ಲ, ನನ್ಯಾರು? ಏ, ಆ ಊರಿಗೆ ಕರ್ಕೋಗಿ ಅಲ್ಲಿ ಸ್ಮಶಾನ ತಗ್ಬಿಟ್ಟಿದ್ದೀರಲ್ಲ, ನನಗೆ ಹಾಳಾದ ಊರ್ ಕಂಡ್ರೆ ಮೊದ್ಲೇ ಹಾಯ್ಕಿಲ್ಲ. ಅಲ್ಲಿ ಏನದ ಅನ್ಬಿಟ್ಟು ಆಸೆ ಮಾಡನೆ. ಏನೂ ಇಲ್ಲ, ಏನೋ ಕಿತ್ತೋಗಿರೋ ಒಂದು ಮನೆ ಅದೇ, ಅದು ಬಿಟ್ರೆ ಇನ್ನೇನಿದದು? ಅದಕ್ಕೆ ಇದ್ದಳೆ ಚೆನ್ನಾಗದ, ಇಲ್ಲಿಗೆ ಬರ್ಬಿಟ್ಟೆ. ಅಯ್ಯೋ, ನಾನಾರು ಆ ಮನೆಗಾರು ಹೋಗ್ಬೇಕಾಯ್ತು, ಇಲ್ಲಿ ಇಲ್ಲೇ ಉಳ್ಕೊಬಿಟ್ಟೆ. ನಿಮ್ಮ ಮೊಬೈಲ್ ಸೊಸಿಲ್ಲ, ನನ್ನ ಕಂಡ ನಿಂಗೆ ಇಷ್ಟ ಅಲ್ವಣೆ? ಉಂಕನಕ್ಕ, ಅದಕ್ಕೆ ಕರ್ಕೋಗಕ್ ಬಂದಿರೋದು. ಏ, ಎಲ್ಲಿ ಕರ್ಕೋದಿ ನೀನು? ನೆಟ್ವರ್ಕ್ ನೆಟ್ವರ್ಕ್ ಮಾತಾಡು, ನನಗೂ ಐಕ್ಳು ಮಕ್ಳೆಲ್ಲಾವೇ. ಅಕ್ಕ, ಅವ್ರನ್ನ ಕರ್ಕ ಬರುವಕ್ಕ. ಏ, ಏನ್ ಮಾತಾಡ್ತಿದ್ದಿ ನೀನು? ನೆಟ್ಕಿರೋರ್ ನರ್ವಾಗಿರೋರ್ನ ಕರ್ಕ ಬಾ ಅಂತಿದ್ದಿ. ಕರ್ದು ಹೋಗು ಮೊದ್ಲು ನೀನು. ಅಕ್ಕ, ಯಾಕೆ ಹಿಂಗ ಆಡ್ತಿದ್ದಿ ನೀನು? ಏನಾಯ್ತು ಅಕ್ಕ? ಅದೆಲ್ಲ ಇರ್ಲಿ, ಹೊಸಿಯ ಅನ್ನ ಗಿನ್ನ ಇದ್ರೆ ಕೊಡಕ್ಕ, ಹೊಟ್ಟೆ ಹಸಿತದೆ, ಏನು ತಿಂದಿಲ್ಲ. ಸರಿ ಇರು, ಇಲ್ಲ ಕೂತಿರು, ಕಬತ್ತೀನಿ. ಏ, ನಾನು ಬರ್ತೀನಿ ನಡಿ. ಏ, ಬೇಡ ಕತ್ತಿರು. ಅಲ್ಲ, ನಮ್ಮ ಅಕ್ಕ ಯಾಕೆ ಹಿಂಗ ಆಡ್ತಾ ಕೂತಿದ್ದಾಳು? ಏನ್ ಗೊತ್ತಾಯ್ತಿಲ್ವಾ ಇವಳಿಗೆ? ನನ್ನ ನೆಟ್ವರ್ಕ್ ನೆಟ್ವರ್ಕ್ ಮಾತಾಡ್ತಾವ್ನಿ, ನೆಟ್ವರ್ಕ್ ಮಾತಾಡ್ತಿಲ್ಲ, ನೆಟ್ವರ್ಕ್ ಮಾತಾಡ್ತಿಲ್ಲ ಅಂತ ಕೂತಾವಳೆ. ಏನ್ ತಲ್ಗಿಲ್ಲ ಕೆಟ್ಟೋಗಿದ್ದದೇನೋ ಕಣೆ ಇವಳಿಗೆ, ಹುಚ್ಚಿ ಆಗ್ಬಿಟ್ಟವಳೆ ಹುಚ್ಚಿ. ನಂದಿನಿ ಎಲ್ಲಿಗೆ ಹೋದ್ಲು ಅಂದ್ರು ನೆಟ್ಗೆ ಹೇಳ್ತಾ ಇಲ್ಲ. ಇವಳು ನೋಡ್ರೆ ಫೋಟೋಕ್ಕೆ ಹೂವು ಹಾಕೊಂಡು ಏನು ಅದು ಬೇರೆ ಸಾತೋದ್ರೆ ಮಾಡಕ್ಕಿಲ್ವಾ, ಹಂಗೆ ಮಾಡ್ತಾ ಕೂತವ್ರೆ. ಇದು ಯಾಕೆ ಹಿಂಗೆ ನಡ್ತಾ ಕೂತಿದ್ದಾಳೆ ಇವಳು? ಅದು ಅಲ್ದನೆ ನಾನು ಹೆಂಗೆಗೋ ಮಾತಾಡೋಣಂತೆ. ಏನ್ ತಲ್ಗಿಲ್ಲ ಕೆಟ್ಟೋಗಿರ್ಬೇಕು. ಮೊದಲು ಆಸ್ಪತ್ರೆ ಕರ್ಕೋಗಿ ಇವಳನ್ನ ಚೆಕಪ್ ಮಾಡಿಸ್ಬೇಕು. ಸುಶೀಲ ದೆವ್ವ ಆಗಿ ಬಂದವಳೆ ಕತೆ, ಭೂತ ಆಗಿ ಬಂದವಳೆ. ಅವಳಿಗೆ ತೃಪ್ತಿ ಆಗಿಲ್ಲ. ನಾ ಕೇಳಿದೆ, ದೆವ್ವ ಭೂತಾಗಿ ಬಂದವರು ಯಾರನ್ನಾರು ಕರ್ಕೊ ಹೋಗಂಟ ಅವ್ರಿಗೆ ಸಮಾಧಾನ ಇರಕ್ಕಿಲ್ಲ. ಜನಗಳೆಲ್ಲ ಮಾತಾಡ್ತಾರಲ್ಲ, ಆತ್ಮ ತೃಪ್ತಿ ಆಗಿಲ್ಲ ಅಂದ್ರೆ ದೆವ್ವ ಭೂತ ಆಗಿ ಬರ್ತಾರೆ. ದೆವ್ವ ಭೂತ ಆಗಿ ಬಂದ್ಬಿಟ್ಟು ಯಾರನ್ನಾರು ಜೊತೆ ಕರ್ಕೊ ಹೋಯ್ತಾರೆ. ಇಲ್ಲ ಸಮಾಧಾನ ಹಾಯ್ಕಿಲ್ವಂತೆ ದೆವ್ವಗಳಿಗೆ. ಹ್ಞೂ, ಸಮಾಧಾನ ಹಾಯ್ಕಿಲ್ವಂತೆ. ಅದಕ್ಕೆಯ ಯಾರನ್ನಾರು ಕರ್ಕ ಹೋಗಿ ಹೋಯ್ತವೆ ಕತೆ. ಅದಲ್ದನೆ ನಾನು ಬೇರೆ ಕರ್ಕೊ ಹೋಯ್ತೀನಿ ಅಂತ ಕೂತವಳೆ, ನನ್ನ ಮಕ್ಳು ಬೇರೆ ಕರ್ಕೊ ಹೋಯ್ತೀನಿ ಅಂತ ಅವಳೆ. ಅವಳು ಹೇಳ್ತಿದ್ ಬೆಂಕಿ ಹಾಕ ಸತ್ ನಿಗ್ರು ಕಂಡ್ಲು. ನಿಗ್ರು ಕಂಡು ಹೋಗ್ದಾನೆ ಬಿಟ್ಬಿಟ್ಟು ಇಲ್ಲ ಅದಕ್ಕೆ ನನ್ ಮಗ ಇಲ್ವಾ, ಮಗಳಿಲ್ವಾ, ಕರ್ಕೊಂಡು ಹೋಗ್ಲಿ ಹೇಳು. ನನ್ನ ಮಕ್ಳ ಇದ್ದವ. ಲೇ ಅಕ್ಕ, ಹೊಟ್ಟೆ ಹಸ್ತದೆ ತಕಬಾ. ಅದೇ ಎಷ್ಟೊತ್ತು ಮಾಡಿ ನೀನು? ಲೇ ಮಗ ಬರ್ತಾನೆ ಇರು. ಅಲ್ಲ ಸರಿ ಕೇಳಕ್ಕಿಲ್ಲ, ಇದು ಗಾಳಿ ಭೂತಗಳು ಮಾತಾಡಕ್ಕಿಲ್ವಾ, ಹಂಗ್ ಮಾತಾಡ್ತಾ ಕೂತವಳಲ್ಲ. ಇದು ಇಟ್ಕಿಟ್ ತಕೋ ಕೊಡ್ಲಿಲ್ಲ ಅಂದ್ರೆ ಆಮೇಲೆ ಇಲ್ಲಿಗೆ ಬಂದ್ಬಿಡ್ತಾ ತಾಳು ಹೋಯ್ತೀನಿ. ಯಾರು ಇಲ್ಲ, ಏನಾದ್ರು ಹೆಚ್ಚು ಹೆಚ್ಚು ಕಡಿಮೆ ಏನು ಮಾಡಬೇಕು ನಾನು? ಒಬ್ರು ಇಲ್ವಲ್ಲ. ಇವಳ ಮನೆ ಹಾಳಾಗ ಇವಳು ಏನಕ್ಕೆ ಬಂದಿದ್ದಾಳು? ಎಲ್ಲ ನನ್ನ ಜೀವ ತೆಗೆಯಕ್ಕೆ ಬಂದವಳೆ ನಂಗದೆ. ನಿನ್ನೆ ತಾನೇ ನನ್ನ ಕಣ್ಣೆದುರಿಗೆ ಸುಟ್ಟಾಕಿ ಬೂ ಎಲ್ಲ ಕೊಳ್ಳಿ ಇಟ್ಟಿಟ್ಟು ಬಂದೀವಿ ಅವಳು ಎದೆ ಮೇಕೆ. ಹೀಗೆ ಹಿಂಗೆ ಎದ್ದು ಬಂದವಳಲ್ಲ. ಅಲ್ಲ, ಮೊಕ ಮುಚ್ಚೂರು ಒಂಚೂರು ಬೆಂದಿಲ್ಲ, ಏನೂ ಆಗಿಲ್ಲ.
ಅದು ಎಣ್ಣೆಕ ಹಂಗ ಹೋಗ್ಬಿಟ್ಟು ಹಿಂಗ್ ಬಂದಲ್ಲ?
ಏ, ಏನೂ ಇಲ್ಲ, ಕೂತ್ಕೋ.
ಏ, ನಿನ್ಗೇನಿತ್ತು ಅಂದ್ರೆ ನಾನೇ ಬರ್ತೀನಿ ತಕೋ.
ಏ, ಸುಮ್ ಕೂತ್ಕೋ ತಂದ್ಕೊಟ್ಟನು.
ಸರಿ, ಅದ್ ಯಾಕಂಗ್ ನಡ್ತಿದ್ದಿ ನೀನು? ಏನಾಯ್ತು?
ಮಾಡೋದೆಲ್ಲ ಮಾಡ್ಬಿಟ್ಟವಳು, ಏನಾಯ್ತು ಅಂತ ಬಂದಿರ ಚಂದ ನೋಡು, ಬಂದಿರ ಚಂದ ಬಾ.
ಭಾರಿ ಹೊಟ್ಟೆ ಹಸಿದಾವೆ ಕನಕ ಅದಕ್ಕೆ.
ಅದೇನದು ಎರಡು ಕೈ ಹಿಡ್ಕೊ ತಿಂತೈತಿ?
ಸುಮ್ಮನೆ ಇಷ್ಟ ಬಂದಂಗ್ ತಿನ್ನಂಗ್ ಬಿಡು, ಹೊಟ್ಟೆ ಹಸಿ ಸಂಕಟ ಆಯ್ತಾ ಕೂತದೆ.
ದೇವ್ಗಳಿಗೂ ಹೊಟ್ಟೆ ಎಸ್ತದ, ದೇವ್ಗಳಿಗೂ ಇದಾದದ. ನಂಗೆ ಇವತ್ತೇ ಗೊತ್ತಾಗಿತ್ತು. ಇಲ್ಲ, ದೇವ್ಗಳಿಗೆ ಮಡಗಿದ್ರೆ ಆಮೇಲೆ ಇವ್ರ ಎತ್ಕ ತಿನ್ಗಿನ್ಕಂದರೇನೋ ಅನ್ಕೊಂಡೆ. ದೇವ್ಗಳುವೆ ಅನ್ನ ಉಂಡವ, ಅವಕ್ಕೂ ಹೊಟ್ಟೆ ಇಸ್ತದ.
ಏನು ಹೊಟ್ಟೆ ಹಸಿ ಜೀವ ಹೋಯ್ತಾ ಕೂತಿತ್ತು. ಅಫ್. ನಂದಿನಿ ಫೋನ್ ಮಾಡು.
ಅವಳ ನಂಬರ್ ಇಲ್ಲ ನಂತವು.
ಸರಿ, ನವೀನನ್ಗೆ ಫೋನ್ ಮಾಡು.
ಕಾಳು ಮಾಡ್ತೀನಿ. ನಿಮಗ ನಂದಿನಿ ಸರಿ ಅದಕ್ಕೆ ಬಂದೆ. ನೇ ನಿಮ್ಮ ಅವ್ವ ಬಂದವಳೆ ನಿಮಗ ದೆವ್ವಾಗ ಬಂದವಳೆ. ಅದೇನ್ ತಲೆಗಿಲ್ಲ ಕೆಟ್ಟೋಗಿದ್ದದ ನಿನ್ಗೆ ತಲೆ? ಅದು ಯಾಕಂಗ್ ಮಾತಾಡ್ತಾ ಇದೀನಿ ನೀನು? ಸುಮ್ಮನೆ ಹೋಗು, ಹುಚ್ಚಿಡ್ಸ್ಬೇಡ ನೀನು. ಯಾಕ ನಿಮಗ ಬಾಯಿಗ ಬಂದ್ ನೋಡು ದೊಡ್ಡವ, ಸುಮ್ಮನೆ ಹೋಗು, ನನ್ನ ತಲೆ ತಿನ್ಬೇಡ ನೀನು. ಮಗ ನಿಂದ ಅಮ್ಮಯ್ಯ ಅಂತೀನಿ ಬಣೆ, ಬಾ ಒಂದ್ಸಲ ನೋಡಿಗ. ನೀನ್ ಬಂದಿದ್ದು ಒಳ್ಳೇದೇ ಆಯ್ತು ಕತೆ, ಬಾ.
ಯಾಕೋ ಬಾತ್ರೂಮ್ಗೆ ಹೋಗಂಗಾಯ್ತದಲ್ಲ, ತಳು ಬಾತ್ರೂಮ್ಗಾರು ಹೋಗಿದ್ ಬರ್ತೀನಿ.
ನೇ ಬಾಯ್ಲಿ, ನಿಮ್ಮ ಅವ್ವ ಅನ್ನ ಕೇಳಿದ್ಲು, ಅನ್ನ ಕೊಟ್ರೆ ಗಬ ಗಬ ಅಂತ ನಾಯಿ ತಿನ್ನಲ್ವಂಗ್ ತಿಂತ ಕೂತಾಳೆ. ಬಾಯ್ಲಿ, ಏನ್ ಗಾಳಿ ಬಂದವ್ರು ತಿನ್ನಲ್ವಂಗ್ ತಿಂತ ಕೂತಾಳೆ. ಅಲ್ಲ ಆಂಟಿ, ಏನ್ ಹೇಳ್ತಿದ್ದೀರಾ ನೀವು? ಏನ್ ತಲೆಗಿಲೆ ಕೆಟ್ಟೋಗಿದ್ಯಾ? ಏ, ನೀ ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು, ನನ್ ಕಷ್ಟ ನನ್ಗೆ ಅಲ್ಲಿ. ಏ, ಇಲ್ಲ ಅಂತ ಕೂತಾಳೆ ನೋಡು. ಸರಿ ನಡಿ. ಏನು ತಲೆ ಕೆಟ್ಟದೊಳಂಗ ಅಡ್ವೆ ನೀನು?
ಹಾಳಾದವು, ಬಾತ್ರೂಮಲ್ಲಿ ನೀರಿದದ, ಆ, ನೀರು ಬರ್ತಾ ಇಲ್ಲ. ಬಂದಾಗ ತುಂಬ್ಕೊಂಡು ಮಟ್ಕೊಂಡು ಮಡಿ ಕಡದ ಅನ್ನಕ್ಕಿಲ್ಲ. ಎಲ್ಲ ಬಕೆಟ್ ಬರೀ ಖಾಲಿ. ತಳು ಹಿತ್ಲು ದಿಕ್ಕಾರ ಹೋಗಿದ್ ಬರಕಾಯ್ತದೆ.
ನಿಮಗ ಬಂದಿಯ ಬರಕಿಲ್ವ ಅಷ್ಟೇ ನೀನು? ಸರಿ ನಡಿ. ಥು, ಕಷ್ಟ ಸುಖ ಅರ್ಥ ಮಾಡ್ಕೊಳಕ್ಕಿಲ್ಲ. ಅದು ಏನು ಕಲ್ತಿದ್ಯಾ? ನಾಳೆ ಕೊಂಟೋಯ್ತೀನಿ ನಾನು. ಊರ್ ಮನೆ ಅದಲ್ಲ, ಅಲ್ಲಿಗೆ ಹೋಯ್ತೀನಿ. ನಾನು ನಿನ್ ಜೊತೆ ಇರಕ್ಕಿಲ್ಲ ಕತೆ. ನಂಗೆ ನೆಮ್ಮದಿನೂ ಕೊಡ್ತಾರ, ಏನು ಕೊಡ್ತಾರ ನೀನು? ಏನ್ ತಿಂತಿದ್ದ ಕನ್ಸು ಕಾಣ್ತಿದ್ದಿ, ಲಬ ಲಬ ಅಂತ ಕಿರ್ಚ್ಕತ್ತಿದ್ದಿ. ಅದು ಯಾಕಂಗೆ ಎದುರಿಸಿ ನೀನು? ಅವ್ವ ಬಂದಿದ್ದಾಳಂತೆ ಅವ್ವ. ಏನು ತಲೆಗೆಲ್ಲ ಕೆಟ್ಟೋಗಿದ್ದದ ನಿನಗೆ? ಏನು ಹುಚ್ಚು ಬಂದಿದ್ದದ ನಿನಗೆ? ನಡಿ, ಅದು ಏನು ಬಂದಿದ್ದ ನೋಡ್ತೀನಿ ನಾನುವೇ. ನಾನು ಹೇಳಿದ್ರೆ ಅರ್ಥ ಆಯ್ತಿಲ್ಲ, ನೀನೇ ಬಂದು ನೋಡ್ತಿದ್ಯಲ್ಲ, ನೋಡು ಬಾ, ಗೊತ್ತಾಯ್ತದ ನಿನಗೆ.
ತಡವ ಎಲ್ಲಿ? ದೇವ್ರಾಣೆಗೂ ಕಣ್ಮಗ, ನನ್ನ ಅಣೆಗುವೆ. ನಾ ಇಲ್ಲೇ ಇದ್ದು ನಾನೇ ಅನ್ನ ಕೊಟ್ಟು ನೋಡು, ಅನ್ನ ಅದೇ ನಿಮ್ಮ ಅವ್ವ ಕಾಣ್ತಾ ಇಲ್ಲ. ಯಾರು ತಲೆಯೆಲ್ಲ ಕೆಡಿಸ್ಬೇಕು ಅಂತ ಅನ್ಕೊಂಡಿದೀಯ ನಮ್ದ? ಸುಮ್ಮನೆ ಇತ್ತಾಗ ಬೈಲಿ ನೀನು. ಅಲ್ಲಿ ನೋಡಲ್ಲಿ ಏನೂ ಇಲ್ಲ, ಏನು ಹುಚ್ಚುಚ್ಚಿ ಹೆಂಗಾಡ್ತಾಳೆ ನಿಮ್ಮ ಮಗ. ಇದೇ ಮಾತಾ? ಹುಡ್ಕು, ಮನೇಲೆಲ್ಲ ಹುಡ್ಕು, ಎಲ್ಲಾರು ಇಲ್ಲೇ ಇರ್ತಾಳೆ ಕತೆ. ಹುಡಿಕೊಂಡು ನಿಂತ್ಕೊ ನೀನು, ಹುಡಿಕೊಂಡು ನನ್ನ ಜೀವ ತಿನ್ಬೇಡ, ಹೋಗು ನೀನು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.